ಏ ಹುಚ್ಚು ನನ್ನ ಮಗನ, ಏನ್ ಮಾಡಕತ್ತಿಲಿ? ಹೋಗವು ಎತ್ತುಗಳಿಗೆ ಒಂಜರ ಮೇವರ ಹಾಕು. ಒಟ್ಟೆ ಕೆಲಸನ ಮಾಡವಲ್ಲೆಲ್ಲ ಈಗ. ಮೊದಲು ಎಂತ ಚಲೋ ಮಾಡ್ತಿದ್ದಿ, ಈಗಂತೂ ಭಾರಿ ಮುಗ್ಗಲ್ಗೇಡೆ ಆಗಿಬಿಟ್ಟಿದಿ. ಹೆಂಗಾರ ಹಡ್ದಿನೋ ಏನೋ ನನಗ ತಿಳಿಯವಲ್ದು. ಹೋಗು ಮೇವಾಕು. ಸುಮ್ಮನೆ ಎಣ್ಣಾಗ್ಯಾರ ಹುಟ್ಲಿಲ್ಲ ನೋಡು ನೀ. ಆ ನಿಮ್ಮ ಅಕ್ಕಗಳು ಕೊಟ್ಟಿನ ಹಂಗ ಕೊಟ್ಟಿದ್ದೆ ಅಂತಂದ್ರೆ ಹೋಗ್ತಿದ್ದೆ ಕಡೆ ಹಂಪರ್ದು ನೇತಿ ಹುಚ್ಚು ನನ್ನ ಮಗ. ಹೋಗ್ ಹೋಗ್ತೀಯ ಒಡೆಂದೆ ಒಂದು ನಡಿ.
ನಮ್ಮ ಅಪ್ಪಂದ ಏನ್ ಕಿಟ್ಟಿ ಕಿಟ್ಟಿ ಏನೋ ಬರೇ ಲಗ್ನ ಮಾಡ್ತೀನಿ ಅದು ಮಾಡ್ತೀನಿ. ಅವ್ರ ಅಕ್ಕಗಳ್ನ ಕಳಿಸಿ ಅತ್ತ ಆರಾಮ ಒಬ್ನ ಕುಂದಿರ್ತಾನ, ನನ್ನೊಬ್ಬನ ಕಳಿಸಿ ಅದು ಮಾಡಿ ಇದು ಮಾಡ್ತಾ ಕುಂತಲ್ಲೇ ಹಾ ಹೊಡಸ್ತಾನ. ನನಗೇನಾಗೈತಿ ಮುದುಡ್ಯಾಗ ಹಾಕಕ್ ಬರ್ಲ ಬರೇ ಇದು ಗೊತ್ತರ ಆಗುತ್ತಿಲ್ಲ. ಇಂಥ ಮಗ ಅದನ ವಯಸ್ಸಿಗೆ ಬಂದಾನ ಮದ್ವಿ ಮಾಡ್ಬೇಕಂತ ಬರೇ ಏನು ಚಿಂತಿನ ಇಲ್ಲ. ಅದು ಮಾಡಿ ಇದು ಮಾಡ್ ಅದು ಮಾಡಿ ಇದು ಮಾಡು. ಇದೇನು ಸೊಸಿ ಕೈ ಅಂದ್ರ ರೊಟ್ಟಿ ತಿಂತ ಹೋಗುದಿಲ್ಲ ಇದು, ಹಂಗ ನಡುನ ಹೊಕ್ಕತಿ. ಇದರ ಬಕ್ಬಾರ್ಲೆ ಬಡಿಲಿ. ನೀ ಎದು ಕೊಟ್ಟ ಹೊಟ್ಟೆ ಹೋದ್ರ ಅತ್ತಿಯಪ್ಪ ನೀನು ಶಿಸ್ತಾಗ ಊಟ ಮಾಡಿ ಕುಂತಿ ಗಿಡದು ಬಿಡುಕ ನನ್ಗ್ ಗೊತ್ತಾಗುಲ್ಲ ನಾ ಹಾಕುದು. ರೇ ವಟ ವಟ ಕಿಟಿ ಕಿಟಿ ಹಿಂಗ ಮಾಡಿ ನಮ್ಮವ್ವ ಹೋದ್ಲು ನಿನ್ ಸಂಬಂಧ ತಲಿ ಹೊಡ್ಕೊಂಡ್.
ಗೊತ್ತಾಗಲ್ಲ ಗೊತ್ತಾಗಲ್ಲ ಅಂತ ಯಾಕೆ ಹಚ್ಚಿಲಿ ಕಿರಿಕಿರಿ? ನಾ ಗಳಿಸಿದ್ದೆಲ್ಲ ಐವತ್ತು ಎಕರೆ ಹೊಲ ಯಾರಿಗೆ ಮಾಡು ನನ್ನ ಮಗನ? ನಿನಗ ನಾಳೆ ನಿನ್ನ ಹೆಣಕ್ಕನ ಬಡಿಬೇಕು. ಚಂದಾಗಿ ಮಾಡ್ಕೊಂಡು ತಿಂದ್ರ ಹೊಲ ಉಳಿತದ, ಇಲ್ಲ ಅಂದ್ರೆ ಮತ್ತೊಬ್ರು ಯಾರು ತಗೊಂಡ್ ಹೋಗ್ತಾರ ನೋಡು ಹೊಲಗಳ, ಬರ್ದು ಕೊಡ್ತೀನಿ ಹೊಯ್ಕೊಂತ ಹೋಗುವಂತ್ರಿ. ಮಗ ನನಗ ಹೇಳ್ತಾನ ಬುದ್ಧಿ ಮಾತು. ನಮ್ಮವ್ವ ಅಲ್ಲ ನಮ್ಮವ್ವ ಅಲ್ಲ ನಿಮ್ಮವ್ವ ನಾನು ಸಂಬಂಧ ಹೋಗ್ಯಾಳನ, ಆಕಿಗೆ ಗುದ್ದವನು ಬ್ಯಾನಿ ಆಗಿತ್ತು ಹೋಗ್ಯಾಳ.
ಹ್ಮ್ ಅದ ಗುದ್ದವನ್ ಬ್ಯಾನ್ ಬಂದು ನಮ್ಮವ್ವ ಹೋಗ್ಯಾಳ, ಅದು ನಿನ್ಗ ಬರ್ಬಾರ್ದ ಹೊಯ್ಕೊಂತ ಹಾಕಿದ್ದೆ ತಗ.
ಯಾಕೆ ಒಲೆ ಹಿಂಗ್ಯಾಕೆ ಮಾತಾಡಕತ್ತಿ?
ಹಿಂಗ್ಯಾಕಂತ ಕೇಳ್ತಿಲ್ಲ ಅಪ್ಪ, ನನ್ ತ್ರಾಸ ನನಗ. ವಯಸ್ಸಿಗೆ ಬಂದಿನಿ, ಹರೇ ಉಕ್ಕಾ ಕುಂತೈತಿ. ಒಂದು ಕನ್ಯಾ ನೋಡು ಮದ್ವಿ ಮಾಡಾಕ್ ಬರಂಗಿಲ್ಲ. ಅಕ್ಕಗಳು ಮದ್ವಿ ಹತ್ತತ್ ಲಕ್ಷ ರೂಪಾಯಿ ಖರ್ಚು ಮಾಡಿ ಮದ್ವಿ ಮಾಡಿದಿ, ನಂದು ಅಡೆ ಕೊಡಿಸಿ ಒಂದ್ ಎರಡ್ ಲಕ್ಷ ರೂಪಾಯಿ ಆಗುದಿಲ್ಲಪ್ಪ. ಮದ್ವಿ ಮಾಡಕ್ ಏನಾಕತಿ?
ಲೇ ಇನ್ನ ನೀ ಸಣ್ಣವಲಿ, ನಿನಗೆ ಯಾಕಲೆ ಮದ್ವಿ ಹುಚ್ಚು?
ಯಾಕಂತ ಕೇಳ್ತಿಲ್ಲಪ್ಪ, ನನ್ನ ಚಿಂತೆ ನನಗ.
ಏನಾಗದು?
ಮಕ್ಕೊಂದಾಗ ಹಾಸಿಗೆ ತಂಪ್ ತಂಪಾಗ ಕುಂತಾವು.
ಅವು ಯಾಕೆ ತಂಪು ತಂಪಾಗಕತ್ತೇವ್ಲೆ?
ಹೊಟ್ಟಿ ಕಿಚ್ಚಿನವ್ರು ನೀರ್ ಬಂದೊಂದ ಉಜ್ಜಿ ಹೊಂಟಾರ.
ಹ್ಮ್ ಹಾ ಮಕ್ಕೊಂಡಾಗ ಆಗ್ಲಿ ತಂಪಾಗ್ಲಿ, ಇನ್ನು ಎಷ್ಟು ದಿನ ತಂಪಾಗ್ತದ ಆಗ್ಲಿ.
ಹ್ಮ್
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹ್ಮ್
ಏನಿಲ್ಲ ಅಂದ್ರು ತೆಳಗಿನ ಹೊಲ್ದಾಗ ಮ್ಯಾಲಿ ಹೊಲ್ದಾಗ ನಾಲ್ಕು ಬೋರ್ ಹೊಡ್ಸಾವದಿನ, ಅದು ನೀರ್ ಬಿದ್ದಾಗ ನಿನ್ನ ಮದ್ವಿ.
ಹ್ಮ್ ಮತ್ ನೀರ್ ಬೀಳಿಕಂದ್ರಪ್ಪ
ನೀರ್ ಬೀಳಿಲ್ಲ ಮತ್ತೆ ಬೋರ್ ಹೊಡ್ಸುದು, ಅವಾಗ ಬಿದ್ದಾಗ ಮಾಡುದು.
ಯಪ್ಪ ನೀ ಹಿಂಗ ಅಣ್ಣ ಹತ್ತಿ ನೋಡು, ನನಗ್ ಜಲ್ದಿ ಮದ್ವಿ ಮಾಡಿದಿ ನಾ ಇಲ್ಲಿ ಇರ್ತೀನಿ, ಇಲ್ಲ ಅಂದ್ರ ನನ್ ದಾರಿ ನಾ ನೋಡ್ಕೋತೀನಿ ನೋಡು.
ಹ ದಾರಿ
ಹ್ಮ್ ಇಲ್ಲ ನೀ ಮೆಟ್ಟಿ ಖಾಲಿ ಮಾಡಿ, ಇಲ್ಲ ನಾ ಇರ್ತೀನಿ ಇಲ್ಲಿ.
ಕಲ್ಲ ತಗೊಂಡು ಹಿಡ್ತೀನಿ ಒಂದು ಗಜ್ಜು.
ಹ್ಮ್
ಮಗನ ನಾನು ಹೊರಗೆ ಹಾಕಕ ನಿಂತೇನು? ನೀ ಯಾರು ಏನ್ ಮಾಡಿ ಕೆಂಪ ಆಕಳ ಹಾಲು ಕುಡುದು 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 ಗಮಿಂಡಿ ಆಗಿದಿ, ಹೊರಗೆ ಹಾಕ್ತೀನಿ ಅಂತಿದಿ. ಲೇ, ಎಲ್ಲರೂ ದೇವ್ರಿಗೆ ಹರಕಿ ಹೊತ್ತ ಆಡಿದ್ರ ನಿನ್ನ ಒಂದು ಲಾಡ್ದು ಉಳ್ದಿಲ್ಲ, ಒಂದು ಊರು ಉಳ್ದಿಲ್ಲ. ಹೊರಗೆ ಹಾಕ್ತಾನಂತ ಮಗ ಹೊರಗ.
ನಿನಗ ಊರ ಲಾರ್ಜ್ ತಿರ್ಗಾಡಿ ಹಡಿ ಅಂತ ಹೇಳಿಲ್ಲ ನಾ ನಿನಗ. ಬೀಳ್ಬೇಕಾಗಿತ್ತು ಬೇಕಾದ್ರೆ ಇಲ್ಲೇ ಗಿಡದ ಬಿಡಕ್ ಗೂಟ ಬಿಡ್ಕೊಂಡು
ನಾ ಎಲ್ಲ ಊಟ ಜಡ್ಕೊಂಡು ಅಲ್ಲೇ ಕುಂದಿರ್ತಿದ್ದೆ. ಆದ್ರೆ ಏನ್ ಮಾಡುದು, ಮಳೆಗಾಲದಾಗ ಮಳಿ ಹೆಚ್ಚಾಗಿ ಹೊಲ್ದಾಗ ನೀರ್ ನಿಂತಿದ್ವು ಅಂತೇಳಿ ಜಾಗ ಸಿಕ್ಕಿಲ್ಲ ಅಂತ ಇಲ್ಲೇ ಹೋಗಿ ಅಡ್ಡಾಡಿ ಬಂದೀನಿ.
ಅಡ್ಡಾಡು ಅಡ್ಡಾಡು, ಎಲ್ಲಾರು ಅಡ್ಡಾಡ್ಕೊಂತ ಹೋಗು. ನನ್ ಮಾರಿ ತೋರ್ಸಕ್ ಹೋಗ್ಬಿಡು ಹೋಗಿ ನೀನ್.
ನೋಡು, ಅವನು ಅವನು ನಾನು ಹೊರಗೆ ಹಾಕ್ತೇನೆ ಅಂತಾನ. ಅಲ್ಲ, ಒಂದೊಂದು ಮಕ್ಕಳು ಮದ್ವೆ ಮಾಡ್ತೀನಿ ಅಂತಂದ್ರೆ ಏ ಬ್ಯಾಡೋಯಪ್ಪ, ನಾ ಇನ್ನ ವಯಸ್ಸಿಗೆ ಬಂದಿಲ್ಲ ಅಂದ್ರ ಈ ಮಗ ಮದ್ವಿ ಮದ್ವಿ ಅಂತಾನ. ಈ ನನ್ನ ಮಗ ಏನ್ ದನಗಳು ಮೈ ತೊಳೆಯಂಗಿಲ್ಲ, ನಾನು ತೊಳಿತೀನಿ, ಮತ್ತೇನ್ ಮಾಡೋದು.
ನಾ ಹೇಳಿದೆಲ್ಲ ನೆನಪೈತಿಲ್ಲ ನಿನಗೆ?
ಹ್ಮ್ ನೆನಪೈತ್ರಿ.
ಹಾಂ, ಅಟ್ಟೆ ಹೋಗೋಣ, ಸುಮ್ಮ ರಮಸೋದಟ್ಟೆ.
ಹಾ
ಸಿಟಿಗೇರ್ ಏನ್ರಿ ಮಾತಾಡಿ ನಿಮ್ಮ ಅಪ್ಪಗ.
ಇಲ್ರಿ, ನಮ್ಮ ಅಪ್ಪಗೆ ಯಾಕೆ ಮಾತಾಡ್ಲಿಲ್ರಿ ಸಿಟಿಗೆ ರೀ?
ಹಾಂ, ಮತ್ತು ಅದಕ್ಕೆ ಏನು ಹೇಳತ್ತೀನಿ, ರಂಬಿಸ್ ಕರ್ಕೊಂಡು ಹೋಗೋದೈತಿ ಈಗ.
ರೀ ಹಂಗ ರಮೇಶ್ ಕರ್ಕೊಂಡ್ ಯಾಕೆ ಹೋಗೋದ್ರಿ? ಕೇಳಿದ್ರ ನಮ್ಮ ಅಪ್ಪ ಏನ್ ಕೊಡಲ್ಲ ಏನ್ರಿ ನನಗ?
ಕೇಳಿದ್ರೆ ಕೊಡ್ತಾರ, ಕೆಟ್ಟ ಹಾಕ್ಯವ್ ನಾವು. ಈ ಮಕ್ಕಳು ನಾನು ಮಾತಾಡ್ಸ್ಲಕ್ ಬಂದಿಲ್ಲ, ಆಸ್ತಿ ಸಂಬಂಧ ಬಂದಾರ ಹೊಯ್ಕೋತಾನ ಇಂದ. ಹಿಂಗೆ ಕೆಟ್ಟ ಆಗೋದು ಬೇಡ.
ಹಾ
ಅಲ್ಲಪ್ಪ, ಒಬ್ಬನೇ ಎಂಟು ದಿನ ಇರ್ತಿ ಇಲ್ಲಿ, ನಡಿ ನಾಲ್ಕು ದಿನ ನಮ್ಮ ಮನೆಗೆ ಅಂತ ಹೇಳಿ ಕರ್ಕೊಂಡು ಹೋಗಿ ಅಲ್ಲೆಲ್ಲ ರಂಬಿಸ್ ಕೇಳಾಕ ಬರ್ತೈತಿ.
ಹಾ
ಇಲ್ಲಿ ಕೇಳ್ತಾರೇನು? ಅದ್ರಾಗ ನಿಮ್ಮ ಅಕ್ಕ ಕೆಟ್ಟ ಜಾಬಾದಿ.
ನಮ್ಮ ಅಕ್ಕ ಅಟ್ಟಿ ಜಾಬಾದಿ ಇಲ್ರಿ, ನಮ್ಮ ಮಾಮ ನೀಚ್ ಅದಾನ, ಆಸ್ತಿ ಹೊಡಿಲಾಕೆ ಪ್ಲಾನ್ ಹಾಕ್ಲಾತಿರ್ತಾನ್ರಿ ಈಗ.
ಹಾಂ, ಅವ್ರು ಭಾಳ ದಿವಸ ಆಯ್ತು ಇದು ನನ್ನ ಕಿವಿಗೆ ಬಿದ್ದೆ ಈ ಪ್ಲ್ಯಾನ್ ಮಾಡಿನ. ಬಾ, ಹೋಗಿ ಹೋಗ, ನಿಮ್ಮ ಅಪ್ಪನ ಕರ್ಕೊಂಡ್ ಹೋಗ, ನಾ ಇಲ್ಲೇ ಕುಂಡಿರ್ತೀನಿ ಹೇಳಿ.
ಅಯ್ಯ ಇಲ್ಲಿ ಕೂತ್ರ ಮತ್ತೆ ಏನಾರ ತಿಳ್ಕೊತಾರಿ, ಇಬ್ರು ಹೋಗೋಣ ಬರ್ರಿ ಒಳಗ.
ಹಿಂಗತೆ ನಡಿ ಹಂಗಾರ.
ಹ್ಮ್ ಬರ್ರಿ.
ನಿಮ್ಮ ಅಪ್ಪಂದೊಂದು ದೊಡ್ಡ ಸುದ್ದಿನೇ ಅಲ್ಲ, ದುನಿಯಾದ ಆಸ್ತಿ ಗಳಿಸ್ಯಾನ ಅಂತ ಹೇಳಿ ದನ ಕಟ್ಟಲೇ ಬಂದು ಮಕ್ಕೋತಾನ ಅವ.
ಯಾಕ್ರಿ?
ಅಲ್ಲಿ ಮನ್ಯಾಗ ಮಕ್ಕೋಬಾರ್ದ, ಮನೆಗೆ ಹೋಗ್ತಿದ್ದೆವು. ಏ ನಿಮ್ಮ ಎಬಸ್ ಹೋಗಿ ಮಕ್ಕೊಂಡ ನೋಡು.
ಯಪ್ಪ ಯಪ್ಪ ಇಲ್ಯಾಕ್ ಮನ್ಕೊಂಡಿನಿ?
ಯವ್ವ, ನನ್ನ ಮಗಳು ಯಾವಾಗ ಬಂದ್ಯವ್ವ?
ಹ್ಮ್ ಈಗ ಬಂದಿನಪ್ಪ, ಆರಾಮದಿಲ್ಲ?
ಆ ಬೋರ್ನ್ಯಾಗ ನೀರ್ ಕಾಲಿಗೆ ಹಾಕೊಂಡು ಬಂದಿ ಇಲ್ಲ?
ಹಾಕೊಂಡ್ ಬಂದಿನಪ್ಪ ಬೋರ್ದಾಗಿ ನೀರ್.
ಹಾ ಹಾ ಆರಾಮದಿನವ ಯವ್ವ. ಏನ್ ಹಿಂಗ್ ಹೊಂಟಿದ್ದಿ?
ಎಲ್ ಹೊಂಟ್ಲಿ? ನಿನ್ ಕಡೆ ಬಂದಿನ ನೋಡಾಕ.
ಅದೇ ಈ ಕಡೆ ಬಂದಿಯಲ್ಲ ಅಂದೆ.
ನೀ ಇಲ್ಯಾಕ್ ಮನ್ಕೊಂಡಿ ಮನಿ ಬಿಟ್ಟು?
ಐ, ಏನ್ ಚಂದ ಕೇಳ್ತಿಯಲ್ಲವ್ವ, ಮನಿ ಬಿಟ್ಟು ಯಾಕೆ ಮಕ್ಕೊಂಡಿ ಅಂದ್ರೆ ನಾ ಇಲ್ಲೇ ಅಲ್ಲ ಮಕ್ಕೊಳ್ಳೋದು. ನಿಮ್ಮ ಅವ್ವ ಇದ್ದಾಗ್ಲಿಂದಾನು ಇಲ್ಲೇ ಅದಿನ. ಅದ್ರಾಗ ನಿಮ್ಮ ತಮ್ಮಂದು ದೊಡ್ಡ ಕಿರಿಕಿರಿ ಆಗ್ಯದ ವಾಯವ್ವ, ಮದ್ವಿ ಮಾಡು ಮದ್ವಿ ಮಾಡು, ಇಲ್ಲಾಂದ್ರೆ ನಾ ಮನಿ ಬಿಟ್ಟು ಹೋಗ್ತೀನಿ ಅಂತ ನಿಂತಾನ. ಹ್ಞೂನವ್ವ, ಹ್ಞೂ,
ಮದ್ವಿ ಮಾಡತ್ತಾಪ? ಅವಂದೆಲ್ಲ ಹರೇ ಬಂದು ಉಕ್ಲಾತಿದ್ದ, ತೀರ್ ಜಲ್ದಿ ಆಕತ್ತವ ನೀ ಮದ್ವಿ?
ಅದು ಅವನಿಗೆ ಗೊತ್ತವ ಉಕ್ಕುದು. ನೀವರ ಹಡ್ದು ಕೊಡ್ತಾರ ಅಂತಂದ್ರ ನೀವು ಏನೂ ಇಲ್ಲ, ಹಂಗ ಬರ್ತೀರಿ ಎತ್ಕೊಂಡು ಬರ್ಬಿಟ್ಟು.
ಸಾಕಾಗೈತ್ ನಿಮ್ ಸಂಬಂಧ. ಅವ ಎಲ್ಲದ ನಿನ್ನ ಗಂಡ? ಒಬ್ಬಕ್ಕೆ ಬಂದಿಯಲ್ಲ,
ಬಂದಾನ ಅವನು, ನಿಂತಾನ ಅಲ್ಲಿ ಬಾಗಲ್ದಾಗ.
ಬಾಕಲ್ದಾಗ ನಿಂದ್ರು ಸರ್ ನನ್ನ ಗಂಡುಗಳ ಹುಚ್ಚಿ. ಅವ್ರನ್ನ ಮುಂದೆ ಬಿಡ್ಬೇಕು, ನೀವು ಹಿಂದೆ ಬರ್ಬೇಕು. ಇವು ಹೆಂಡ್ರ ಪದ್ಧತಿ.
ರೀ ಬರ್ರಿ, ಅಪ್ಪ ಕರ್ಯಾತಾನ.
ನಮಸ್ಕಾರ ರೀ ಮಾಮಾರ.
ಹಾ ಬಾರ್ಪಾ ಹಳೆ ದೇವ್ರ, ಆರಾಮದಿ ನೋಡಿ, ನೀ ಆರಾಮದಿ ಇಲ್ಲ?
ಆರಾಮದಿರಿ? ಹಾ ಹಾ ರೀ, ಆರಾಮದೀನ್ರಿ.
ಏನ್ ಆರಾಮ ಕೊಡಿ, ಅಲ್ಲಿ ಯಾಕೆ ನಿಂತಿದ್ದಿ ಬಾಕಲ್ದಾಗ?
ಏ ಇಲ್ರಿ, ಸುಮ್ಮ ಅದು ಆಕಳ ನೋಡ್ಲತ್ತಿದ್ ಹೇಳ್ರಿ ನಿಮ್ದು ಕೆಂಪ.
ಪದ್ಧತಿ ಅಲ್ಲವು, ಹೆಂಡತಿ ಮುಂದ್ ಬಿಟ್ಟು ಗಂಡ ಹಿಂದೆ ಬರೋದು. ನೀನ ಮುಂದೆ ಬರ್ಬೇಕು, ಆಕಿನ ಹಿಂದೆ ಇರ್ಬೇಕು.
ಯಾರು ಬಂದ್ರಿ ನಿಂಬಲ್ಲೇ ಬರ್ಬೇಕಲ್ರಿ.
ಹಾ ಹಾ
ಯಪ್ಪ, ಅಕ್ಕದು ಬಂದ ಏನ್ ಕಡೆ?
ಆ ನಿನ್ನೊಟ್ಟು ಕಳ್ಳ ಹರಿಕೆ ಅಲ್ಲದು. ಅಪ್ಪ ಹೆಂಗದನ, ಏನ್ ಮಾಡ್ತಾನ, ಏನ್ ಸ್ವರ್ಗ್ಯಾನೋ ಏನ್ ದಮ್ಮದನೋ, ಒಂದ್ ದಿನಾನು ನೋಡಕ್ ಬರೋದಿಲ್ಲ ಅದು.
ಆಕ್ಯಾಕ ಬರ್ತಾಳೆ ಅಪ್ಪ? ಆಕಿನ ಹಾದಿ ಬ್ಯಾರೇನ ಹಿಡ್ದಾಳ ಆಕಿ.
ಏನವ್ವ ಏನ್ ಮಾತಾಡಕತ್ತಿದಿ?
ನಿನಗ ಗೊತ್ತಿಲ್ಲ ಅದು, ನನಗ ಸುದ್ದಿ ಬ್ಯಾರೆ ಬಂದೈತಿ.
ಹಾ ಸುದ್ದಿ ಬ್ಯಾರೆ ಬಂದದ.
ಹ್ಮ್.
ಏನವ್ವ ನೀ ಮಾತಾಡೋ ಮಾತು ನೋಡಿದ್ರೆ ಯಾಕ ನಂದು ಎಡಗಣ್ಣ ಹಾರಂಗ ಹಾರಕತ್ತಲ್ಲ, ಯಾಕೆ ಏನಾಗ್ಯದ ಅದು?
ಅಕ್ಕ ಮಾಮ ಬ್ಯಾರೆ ಪ್ಲಾನ್ ಹಾಕ್ಯಾರಪ್ಪ. ಯಪ್ಪ, ಆಸ್ತಿ ಹೊಡಿಬೇಕಂತ ಪ್ಲಾನ್ ಹಾಕ್ಯಾರ ಅವ್ರು.
ಹಾ
ನನ್ ಮ್ಯಾಲ ವಿಶ್ವಾಸ ಇರ್ಲಿಕ್ಕ ನೀನ್ ಹಳ್ಯಾಗ ಕೇಳ.
ಹೌದಾ, ಹಿಂಗಾಗ್ಯದ ಐದು?
ಹ್ಮ್.
ಏನೋ ಈ ಕೇಳು ಮಾತು.
ಹೌದ್ರಿ, ಅದೇನು ಸುಳ್ಳಲ್ಲಿ ಬಿಡ್ರಿ.
ಹಾ
ಅವ್ರು ಮೊನ್ನೆ ಬಾಜಾರ್ದಾಗ ಸಿಕ್ಕಿದ್ದವ ಸಿಕ್ಕಿದ್ದ ನನಗೆ ಅನಾತಿದ್ದ, ಬ್ಯಾಡು ಹಂಗ್ಯಾಕೆ ಮಾಡ್ತಿ, ಹಿರೇ ಮನುಷ್ಯರದಾರ, ನೀ ಹೋಗಿ ಬೇಕಾದ್ರ ಪ್ರೀತಿಯಿಂದ ಕೇಳಿ ಕೊಡ್ತಾರ ಒಂದ್ ಎರಡು ಎಕರೆ, ಹಂಗೆ ಮಾಡೋದು ಸರಿ ಅಲ್ಲ ಅಂದನ. ನನ್ ಕೂಡ ನೀ ಮಾತು ಬಿಟ್ಟಾನ್ರಿ ಅವ ಈಗ.
ಹಾ
ನಾ ರಗಡ್ ಹೇಳಿ ಎಟ್ ಹೇಳಿದ್ರು ಕೇಳವಲ್ಲವ. ಏ ನಿನಗ ನಿನಗ ಆಸ್ತಿ ತಿನ್ಬೇಕನ್ನೋ ಆಸೆ ಇಲ್ಲ, ನೀ ಇದ್ರಾಗ ಬ ಒಟ್ಟ ಭಾಗವಹಿಸ್ಲಾಕ ಬರಬೇಡ, ನೀ ಬಂದೆ ಅಂದ್ರೆ ಮತ್ತೆ ಲಪಡ ಆಕೈತಿ, ಜಗಳ ಆಕೈತಿ ಅಂತ ಅಂದಾನ್ರಿ ನನಗವ.
ನಿನಗ?
ಹಾ ರೀ, ಅದ ಬಂದು ಆಕಿಗೆ ಹೇಳಿದ್ದಾನ.
ಹ್ಮ್ ಹಾ
ಅದಕ್ಕೆ ಹಿಂಗೆ ಆಗೋದು ಬೇಡ್ರಿ, ನಾವು ಹೋಗಿ ಅಪ್ಪಗೆ ಹೇಳಿ ಬರೋ ನಡಿ ಅಂತೇಳಿ ಇಲ್ಲಿ ಕರ್ಕೊಂಬಂದಾಳ್ರಿ ನಾನು.
ಹೌದಾ?
ಅವರು ಇನ್ನು ಎರಡು ದಿನದಾಗ ಬಂದು ನಿಮ್ಮನ್ನ ರಂಭವಿಷ್ ಆ ಕಡೆ ಕರ್ಕೊಂಡು ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಯಾರ ಅವರು. ಅಲ್ಲೇ ಇರ್ಬಾಯಪ್ಪ ಅಂತೇಳಿ ರಂಭವಿಷ್ ಕರ್ಕೊಂಡು ಹೋಗಿ ನಿಮ್ಮ ಕಡೆ ಸಹ್ಯದ್ ಮಾಡಿಸ್ಕೊಂಡ್ ಬಿಡ್ತಾರ. ಇದ್ದೊಬ್ಬ ಮಗನ ಪರದೇಶ ಮಾಡಿ ಇಡ್ತೀರ ನೋಡು. ಅದಕ್ಕೆ ಅವ್ರು ಬರೋಕ್ಕಿಂತ ಮೊದಲೇ ಈ ಕಡೆ ನಮ್ಮ ಕಡೆ ನಡ್ರಿ ನೀವು.
ಅಂದ್ರ ಈ ಮಕ್ಕಳು ಈ ಕಡೆ ಒಯ್ದು ಸಹಿ ಮಾಡಿಸ್ಕೋಬೇಕಂತ ಮಾಡ್ಯಾರ ಏನ? ಏ ನಿಮ್ಮ ಕಡೆನೂ ಬರಂಗಿಲ್ಲ, ಆ ಕಡೆನೂ ಹೋಗಂಗಿಲ್ಲ. ಯಾಕ ನನಗೇನು ಮಗ ಇಲ್ಲ? ಹೌದು, ಈ ಮಗನ ಹೆಸರಲ್ಲಿ ಆಸ್ತಿ ಮಾಡಿದ್ನಂದ್ರ ಇವನು ನೀವು ಒಂದು ಕಾಲ್ ಮೇಲೆ ನಿಂದ್ರವಲ್ಲ. ಬರೀ ಹರೆ ಬಂದದ ಹರೆ ಬಂದದ ಅಂತ ಹಾರಾಡ್ತಾನ. ಈ ಹರಿದ್ರಾಗನ ಎಲ್ಲಿ ಹೊಲ ಕಳಿತಾನ ಏನಂತಿನ್ನ. ಹಿಂದಕ್ಕೆ ನಾನು ನೂರ ಐವತ್ತು ಎಕರೆ ಹೊಲ ಇತ್ತು, ಲಾಸ್ ಅಡ್ಡಾಡಿ ಅಡ್ಡಾಡೇ ಒಂದು ನೂರು ಎಕರೆ ಕಳ್ಕೊಂಡಿನಿ. ಇನ್ನು ನನ್ನ ಮಗ ನಾ ಗುಡಿ ಕಟ್ಟಿನಿ ಅಂದ್ರೆ ಇವ ಕಳಸ ಇಡವನ ಇವ. ಅದಕ್ಕೆ ಸುಮ್ಮನೆ ಹೊಲ ಮಾರಿ ಸತ್ತು ಹೋಗ್ಬಿಡ್ಲೇನಂತಿನ್ನ.
ಯಾಕಪ್ಪ ಏನ್ ವಿಚಾರ ಮಾಡಾತಿ? ಒಂದ್ ನಾಲ್ಕ್ ದಿನ ನಡಿ ನಮ್ ಕಡೆ.
ಇಲ್ಲವ, ಅದು ರೂಢ ಇಲ್ಲ ನನಗ.
ಹಾ, ಹಳೆಗೋಳ ಮನ್ಯಾಗ ಎಂದಾರ ಅದೇನೇನ ಇಲ್ವಾ? ನಾ ನನ್ನ ಮನೆ ಬಿಟ್ಟು ಎಲ್ಲಿ ಹೋಗುದಿಲ್ಲ. ಅದು ಏನೈತೆ ಅನ್ನೋ ಹೇಳ್ತಿದ್ದು ನೆನಪಾಗುತ್ತಲ್ಲ, ಅದಕ್ಕೆ ಇಲ್ಲೇ ಬಿದ್ದಿರ್ತೀನಿ ನಾ.
ನಡಿಯಲ್ಲಪ್ಪ ನಾಲ್ಕು ದಿನ. ಯಾಕೆ ನಿನ್ ಮಗಳು ಅಲ್ಲಿ ಇನ್ನ?
ಮತ್ ಮಗಳು ಹೌದು, ಮಗಳ ಮನೆಗೆ ಬಂದ್ರ ಮಂದಿ ಏನಂದಾರ, ಹಳೆಯನ ಮನ್ಯಾಗ ಹೋಗಿ ಬಿದ್ದಾನಂತಾರ. ಅಸಹ್ಯ ಅದು. ನೀವು ಎದಕ್ ಕರಿತೀರಿ ಅನ್ನೋದು ಗೊತ್ತಾಗ್ಯದ ನನಗ.
ಯಪ್ಪ, ನೀ ಏನು ತಿಳ್ಕೊಳಕ್ ಹೋಗ್ಬೇಡ, ಒಂದ್ ನಾಲ್ಕು ದಿನ ನಡಿ. ಮೊದ್ಲೇ ಅಕ್ಕನ ಗಂಡ ನೀಚ, ಏನಾರ ಹಾಕಿ ಕೊಂದಾನತ್ತೀನಿ ನಿನಗ.
ನಾ ಎಲ್ಲಿ ಹೋಗೋದು ಬೇಡವ, ನೀವು ಜಗಳ ಆಡೋದು ಬೇಡ. ಅಕ್ಕ ತಂಗಿ ಗುದ್ದಾಡಿ ಏನ್ ಕೇಳ್ರಿ ಮಾಡ್ಕೊಂಡ್ರಿ ಹಂಗ? ಯಾಕ ನೀವು ನನಗೆ ಹುಟ್ಟಿರಿ ಇಲ್ಲ, ನನಗೇನು ಚಿಂತಿಲ್ಲ ನೋಡವ. ನಾ ಏನು ಗಳಿಸಿನಲ್ಲ, ಅದ್ರಾಗ ನಿನಗೆ ನಾಲ್ಕು ಎಕರೆ, ಅಕ್ಕಿಗೆ ನಾಲ್ಕು ಎಕರೆ ಕೊಡ್ತೀನಿ, ಚಂದಾಗಿ ಮಾಡ್ಕೊಂಡು ತಿನ್ರಿ. ಕೋಟ್ಗಳೇ ಅದು ಈಗ ಕೊಡವಲ್ಲನ, ನೀವು ಒಂದು ಬಗಲಾಗ ಕೂಸು ತಂದಾಗನ ಕೊಡವನ. ಮಂದಿ ಏನ್ ಅನ್ನಕತ್ಯಾರ, ಎಂಥ ಮಕ್ಕಳನ್ನ ಹಡ್ದಿಯೋ, ಮದುವೆ ಆಗಿ ಹತ್ತು ಹತ್ತು ವರ್ಷ ಆಯ್ತು, ಇನ್ನೂ ಮಕ್ಕಳನ್ನ ಹಡ್ದಿಲ್ಲ ಅಂತಾರ. ಯಾಕೆ ಇಲ್ಲಿ ತನ ಹಿಂಗ ಹಂಗ?
ನಾನೇನ್ ಕೇಳ್ತೆ ಅಪ್ಪ, ಅಲ್ಲಿ ನಿಂತ ನೋಡ ಅವ್ನಿಗೆ ಕೇಳ.
ಅಲ್ಲಲ್ಲ ಅಕ್ಕ ಮಾವ ಈ ಕಡೆ ಬಂದಾರ,
ಬಾರೋ ಪಿಂಟ, ಎಲ್ಲೋಗಿದೆ?
ಇಲ್ಲೇ ಇದ್ಲಿ ಬಿಡು. ಯಪ್ಪ ಅಕ್ಕ ಮಾವ ಈಗ ಬಂದಾರಲ್ಲ.
ಆ
ಅಕ್ಕ ಮಾಮ ಹ್ಮ್
ಏನಿಲ್ಲ, ನಿಮ್ ದೊಡ್ಡ ಅಕ್ಕ ದೊಡ್ಡ ಮಾವ ಆಸ್ತಿ ಸಂಬಂಧ ಒಂದ್ ನಾಲ್ಕು ದಿನ ನಾನು ಕರ್ಕೊಂಡೋಗಿ ಸಾಯಿ ಹೊಡಿಬೇಕಂತ ವಿಚಾರ ಮಾಡ್ಯಾರಂತ.
ಹ್ಮ್ ದೊಡ್ಡ ಅಕ್ಕಾರ.
ಹಾ, ಅದಕ್ಕ ಇವರು ಬಂದಾರ ಕರ್ಯಾಕ ನಾಲ್ಕು ದಿನ.
ಹಾ, ಅವ್ರಕ್ಕಿಂತ ಮುಂಚೆ ಇವ್ರ ಸಾಯ ಹೊಡ್ಯಾಕಂತಂಗದಾರ.
ಹಾ ಕೇಳು.
ಏ ಏನಿಲ್ಲಪ್ಪ, ಸತ್ರ ಆತ ಇದ್ರು ಆತ ನಮ್ಮ ಮನ್ಯಾಗ ಇರೋದು.
ಹಾ ಹೌದಲ್ಲ?
ಹಾ ಇಲ್ಲೇ ಇರೋ, ನಾನು ಎಲ್ಲಿ ಹೋಗಕ್ ಹೋಗ್ಬಾರ್ನಿ.
ನಾ
ಬಂದಾರನು ಹೋಗುನ್ ಬಾ, ನಾಲ್ಕು ದಿನ ಇರಕ್ ಅಂತೇಳಿ. ಹೆಂಗ್ ನಿಂತ ನೋಡು ಮಾವ, ಟಗರ್ ತಲಿ ಮಾಡ್ಕೊಂಡ್.
ಹಲೋ, ಏನ್ ಮಾತಾಡ್ಲತ್ತೀನಿ? ಇವ್ರನ್ನ ಒಯ್ದು ನಾವು ಸಾಯಿ ಹೊಡಿನ ಅಲ್ಲಿ? ಎಲ್ಲ ನಿನ್ನ ಹಿಂಗ ಹಾಕ ಹಿಂಗ್ ಮಾತಾಡ್ಯಾರ ಹಿಂಗ ಆಗ್ತದ ಅಂತ ಹೇಳಾಕ್ ಬಂದೇವ್ ನಾವು. ಇಲ್ಲಿ ಯಾರು ಜೀವ ಹೊಡ್ಲಾಕ್ ಬಂದಿಲ್ಲ ನಾವು. ಏಯ್ ನಡಿ, ಬರಬೇಡತ್ ಮೊದ್ಲೇ ಹೇಳಿದ್ನ. ಏನೋ ನೀನ ಬಂದಿದ್ಕೆ ನಿಮಿತಿ ನೋಡಿದು ಏನೋ ಇಟ್ಟದಿ ದೊಡ್ಡ ದೊಡ್ಡ ಮಾತು ಮಾತಾಡ್ತಿ.
ಗೊತ್ತ
ಅವ್ರ
ಇಟ್ಟದಿ ಅಂತ ಏನೋ ತೇ ಮಾವ, ಈ ಮನಿ ಮಗ ಅದಿ ನಾನು.
ಮಗ ಇರಲ್ಲ ಯಾಕೋ?
ಹ್ಮ್
ಅಲ್ಲ, ನಾವೇನ್ ನಾವೇನ್ ಅಂತ ತಪ್ಪು ಮಾಡೇವಿ? ಒಂದ್ ನಾಲ್ಕು ದಿನ ನಡ್ರಿ ಮನಿಗೆ ತಂದಿವಿ ಇಟ್ಟೆ, ಏನ ಹೋಗಿ ಜೀವ ಹೊಡಿತೀವಿ?
ಬ್ಯಾಡ ಬ್ಯಾಡ, ನಾವ್ ನಮ್ಮ ಮನ್ಯಾಗ ಇರ್ತೀವಿ, ನಮ್ಮ ಅಪ್ಪ ನಾವು
ಏ ಇಟ್ಕೋ ಇಲ್ಲೇ, ನಮ್ಗೇನ್ ಮಾಡೋದು?
ಇಟ್ಕೋತೀವಿ ಬಿಡು. ನೀವ್ ತಂದ್ ಹಾಕ್ತಿರೇನ ಇಲ್ಲಿದ ವಯರು.
ಯಾರಿಗೆ ಯಾರು ಹಾಕುದಿಲ್ಲ.
ಏಯ್ ಮಾವುಗ ಹಂಗೆ ಎದುರು ಮಾತಾಡಬೇಡ. ನಿನ್ನ ಅವನು ನಿನಗೇನು ಗೊತ್ತಾಗತ್ತ? ಹ್ಞೂ ಅನ್ನು, ಎಲ್ಲದಕ್ಕೂ ಹ್ಞೂ ಅನ್ಬೇಕು. ಅವ್ರಿಗೂ ನಾಲ್ಕು ನಾಲ್ಕು ಎಕರೆ ಬಡಿನು.
ಹಾ ಹ್ಞೂ ಅಣ್ಣ, ಒಟ್ಟು ಬೋಳಸ್ತಾರ ನೋಡು, ಹೊಡ್ಕೊಂಡ್ ಕುಂದ್ರು.
ಲೇ ನಿಮ್ಮ ಅಪ್ಪಲ್ ಏನ ಯಾರಿಗೇನ್ ಕೊಡ್ಬೇಕು, ಯಾರಿಗೆ ಹೆಂಗ್ ಇಡ್ಬೇಕು ಅನ್ನೋದು ಗೊತ್ತೈತೆ.
ಹ್ಮ್ ಹ್ಮ್ ಕೊಡ್ತಿ ಕೊಡು, ಲಾಸ್ಟ್ನೇ ಸತ್ತಾಗ ಯಾರು ಬರಂಗಿಲ್ಲ. ಹ್ಮ್ ಮಗ ಒಬ್ಬನ ಕುಂಡ್ರದಕ್ಕ ತಳ್ಕೊಂತೆ. ಹ್ಮ್ ಅಕ್ಕಗಳು ಬರ್ಲ, ಯಾವ ಮಾವಗಳು ಬರಂಗಿಲ್ಲ, ಹೊಕ್ಕಾರ ಕಿಸ್ಕೊಂಡತ್ತಾಗ.
ಸುಮ್ಮನೆ
ಏ ವಯ್ಯೋ, ನೀನೇ ಒಬ್ಬನೇ ಹೊತ್ಕೊಂಡು ಹೋಗಿ ಮುಚ್ಚ, ನಾವ್ಯಾದಕ್ ಬರೋನು?
ಹೊಕ್ಕಿನ ಹೋಗು.
ಏ ಅಳಿಯ, ಅದು ಹುಚ್ಚೈತೆ, ಅದ್ರ ಮಾತು ನಂಬಿ ನೀವು ಏನ್ ಕೇಂದ್ರ ಮಾಡಿ ಸಟ್ಕೊಂಡು ಹೋಗ್ಬ್ಯಾಡ್ರಿ.
ಹೆಂಗ್ರಿ ಮಾತಾಡೋದಕ್ಕೊಂದು ಲೆಕ್ಕ ಐತಿ.
ಅಂದ್ರೆ ಅವ್ರಕ್ಕಿಂತ ಮೊದಲು ನಾವ ಒಯ್ದು ಕೊಲ್ಬೇಕಂತ ಪ್ಲಾನ್ ಮಾಡಿವತ್ತಾನಂದ್ರ ಇದೇನು
ಇಲ್ಲ ಏನಂತಾನ ಸಣ್ಣದೈತೆ.
ಮನಿಗೆ ಬಂದ್ರೆ ನೀವು ಏ ನಿಮ್ದು ಆಸ್ತಿ ಸಂಬಂಧ ಕೂತೇವ ನಾವು, ಯಾರಿಗೆ ಬೇಕಾಗೈತಿ ನಿಮ್ಮ ಆಸ್ತಿ? ಏ ಬರ ಎದ್ದು ಬಾ, ಕೂತಾಳಲ್ಲಿ ಬಂದ.
ನಮ್ಮಕ್ಕ ಒಂದ್ ಎರಡ್ ದಿನ ಇದ್ದು ಹೋಗ್ಲಿ, ಹೋಗ್ರಿ ನಿಮ್ಮಮ್ಮ ನೀವು.
ಹಾ, ಎರಡು ದಿನ ಇಟ್ಕೊಂಡ ಇಲ್ಲೇ ಇಟ್ಕೊಂಡೆ ಬಿಡು, ಕಳ್ಸ್ಲಕ್ಕೆ ಹೋಗ್ಬೇಡ.
ಯಾಕ?
ಹಾ, ಹಂಗಾರ ನೀ ಆಸ್ತಿ ತೊಗೊಂಡೆ ಮನಿಗೆ ಬಾ ಅಂದೆ,
ಹ್ಮ್
ಏ ಅಕ್ಕಿ ಏ ಅಳಿಯ ಬಾರು ಸುಮ್ಮನೆ.
ಅಡ್ತನ ಬರಬೇಡ ನೀನು.
ನೀನು ಇನ್ನೂ ಮದುವೆ ಆಗಿಲ್ಲ, ನಿಂದ ಏನಾಗಿಲ್ಲ, ನಾಳೆ ಅವರು ಮದುವೆಗೆ ಬರ್ಬೇಕಾಗುತ್ತ, ಎಲ್ಲಾನು ಅವರೇ ಕಾರಣ ಮಾಡ್ಬೇಕಾಗುತ್ತ. ಹಂಗೆಲ್ಲ ಅನ್ಬೇಡ, ಸುಮ್ಮಿರು.
ಎಲ್ಲಿ ಹೊಕ್ಕನ್ ಹೋಗ್ಲಿ ಬಿಡಪ್ಪ, ಬರ್ತಾನ. ನಾ ಹೇಳತ್ತೀನಿ ನೋಡಪ್ಪ, ನಾನು ಮದ್ವೆ ಆಗೋ ಮಟ್ಟ ಈ ಹೊಲ್ದಾಗಾತು ಮನ್ಯಾಗಾತು ಒಂದ್ ಅಂಗೈ ಎಷ್ಟು ಪಾಲ್ ಕೊಡಂಗಿಲ್ಲ ಹೇಳತ್ತಿನ. ಒಂದ್ ವೇಳೆ ಏನ್ರ ಕೊಟ್ಟೆ ಅಂದ್ರ ಇವನ್ ಕಡ್ದ ಹಾಕ್ತೀನಿ ಮತ್ತ ಅವ್ರಕ್ಕಿಂತ ಮುಂಚೆ ನಾನ ಹೇಳತ್ತೀನಿ ನೋಡು.
ಬ್ಯಾಡಪ್ಪ ಬ್ಯಾಡ, ನೀ ಏನ್ ಕೊಲ್ಬ್ಯಾಡ, ನಿಮ್ದು ನೀವೇ ಇಟ್ಕೊಂಡ್ ಕುಂದ್ರಿ ಆಸ್ತಿ, ನಮ್ಗೇನೇನು ಬ್ಯಾಡ.
ಅಲ್ಲ ಮಗಳೇ, ಯಾವ ಮಗಳ ಮಗಳ ನಿನ್ನವನು ಸಮಾಧಾನ ಆತ. ಯಾವಾಗಾರ ಒಮ್ಮೆ ಬರುದು ಹೋಗುದು ಮಾಡ್ತಿದ್ದು, ಅದನ್ನು ಕಳೆಯಕ್ ಹಚ್ಚಿದೆ ಅಲ್ಲಲ್ಲಿ. ಎಂತ ಮಗ ಹುಟ್ಕೊಂಡಲ್ಲೇ ನನ್ನ ಹೊಟ್ಯಾಗ.
ಹ್ಮ್ ಗಪ್ಕೊಂದ್ರಪ್ಪ, ಅವ್ರ ಆಸ್ತಿ ನೋಡ್ಯಾರ ಅದಕ್ ಬರತ್ತಾರ.
ಹಾ
ನಾ ಹೇಳಾಕ್ ಕುಂತೀನಿ, ಹೇಳಿದಟ್ ಮಾಡ, ಇಲ್ಲ ಸುಮ್ ಬೀಳಿನಿ. ಹೇಳಿದ್ರ ಮಾತ್ ಕೇಳ ಒಂದಿಟ್ಟು ಹೇಳತ್ತಿ ನೋಡು.
ಲೇ ನೋಡು ಗಂಗಾ, ನೋಡಿ ನಿನ್ನ ಮಕ್ಕಳ ಹಣೆ ಬರ ನೋಡು. ಹಡದು ನನ್ನ ಕೈಯಾಗ ಕೊಟ್ಟು ವಾದಿ, ಹೆಂಗ ಗುದ್ದಾಡ್ತಾವು, ಹೆಂಗ ಕಚ್ಚಾಡ್ತಾವು. ನನ್ನ ಯಾಕ ಕರ್ಕೊಂಡು ಹೋಗ್ಲಿಲ್ಲಲೇ ಅಂದಿ ನೀನು? ಮೊದಲ ಅಂದಿ ಯಮಧರ್ಮ ಹೆಣ್ಮಕ್ಳಿಗೆ ಜಾಗ ಐತೆ, ಗಂಡಸರಿಗೆ ಜಾಗ ಇಲ್ಲ ಅಂತಂದಿದ್ದು ಕರೆವ ಆತಲೇ ಅಪ್ಪ. ಬಡ್ಕೊಂಡೇನ ಆಸ್ತಿ ಮಾರೋನಲ್ಲಿ, ಆಸ್ತಿ ಮಾರಿ ಅದ ರೊಕ್ಕ ಬ್ಯಾಂಕ್ನಾಗ ಇಟ್ಟು ತಿನ್ನೋನು ತಿನ್ನೋನು ಅಂದ್ಯ. ಎಲ್ಲಿ ಕೇಳ್ತಿ ನನ್ನ ಮಾತು? ಬ್ಯಾಡ್ರಿ, ನನಗೆ ಒಂದ ಹುಟ್ಟ್ಯದ ಮಗ, ಅವು ಹೆಣ್ಣುಗಳದು ಚಿಂತೆ ಮಾಡೋದು ಬೇಡ, ನನ್ನ ಮಗನ ಸಂಬಂಧರ ಆಸ್ತಿ ಇಡುನು ಆಸ್ತಿ ಇಡುನು ಅಂದಿ. ಈಗ ಅವ ನನ್ನ ಇಡಕ್ಕೆ ತಯಾರಾದ.
ರೀ ರೀ ನಿಂದ್ರಿ, ಹಂಗ್ಯಾಗ ಹೊಂಡ್ರಿ, ನನ್ ಬಿಟ್ಟೆ ಹೊಂಡ್ರಿಲ್ಲ.
ಏಯ್ ಬಾ, ಅವನೇನ್ ಹಚ್ಚೆ ಗಿಟ್ಟದಾನ ಮಾತಾಡ್ತಾನೆ ಎಟ್ಟ ಯಾಕಾಡಿ.
ಇರ್ಲಿ ಬಿಡ್ರಿ, ಸಣ್ಣ ಅದಾನ.
ಹೋಲ್ ಬಿಡು, ಅವ್ನು ನನಗೆ ಬರ್ದಾಗ ಇದ್ದಂಗ ಆಗ್ತದ. ಕಡೆಗೆ ನಿಮ್ಮ ಅಪ್ಪ ಸತ್ತಿಂದ್ರೆ ಸಿಗತೈತಲ್ಲ, ಯಾಕೆ ತಲೆ ಕೆಡ್ಸ್ಕೋತಿ ಬಾ.
ಏ ಅಲ್ಲಿ ನೋಡಿ, ನಮ್ಕಿ ಮೊದಲು ಒಕ್ಕರ್ಸ್ಕೊಂಡಾರ ನೋಡವ್ರು. ನೀನು ಹೊಯ್ಕೊಂಡು ಹೇಳದ್ನಿ ಹೋಗೋಣ ನಾವು ಮೊದಲು ಹೋಗೋಣ ಅಂತೇಳಿ. ಕೊಟ್ಟು ಆಸ್ತಿ ಎಲ್ಲ ಅವ್ರಿಗೆ ಬರ್ದು ಕೊಟ್ಟು ಬಿಡ್ತಾನೆ, ನಿಂತು ಹೊಯ್ಕೋತೇನೆ ನಿಮ್ಮ ಅಪ್ಪನ ಮುಂದೆ.
ಬಿಡು, ಅವನೇ ಕೊಡ್ತಾನ ನಮ್ಮ ಅಪ್ಪ. ಕಡ್ಡಿ ದುಡ್ಡು ಕೊಡ್ಲಾರ್ದವ ಅಂತ ಕಡ್ಡಿ ಅಂತಾನೆ ಕೊಡ್ತಾನವ.
ಕೊಡಲ್ಲ ನಡಿ, ಏನ್ರಿ ನಿಮ್ಮ ಅಪ್ಪಗೆ ಬಣ್ಣ ಮಾಡು, ಬಣ್ಣ ಮಾಡಿ ಎಬಸ್ಕೊಂಡು ಬಂದ್ಬಿಡಣ ಗಂಟ.
ಏ ಕೊಡಲ್ ನಡಿ. ಹಾ ಮಾಡದ್ ಮಾಡಮ್ ನಡಿ.
ಹಾ
ಅದ್ ಹಾ ಹಾ ಮಾಡಮ್ ನಡಿ.
ಮಾಮ ಆರಾಮಲ್ಲ?
ಅಂಟೆ ಇಲ್ಲ, ಹೋಗಿ ಕೇಳ ಅಲ್ಲೇ.
ಹಾಂ ಹೇಳ್ತೀನಿ ಹೋಗಲ್ಲ.
ಬುಬ್ಬಣಿ ನೋಡು ಎಷ್ಟು ಸೊಕ್ಕೈತಿ, ಹೆಂಗ್ ಹೋತಾಳಕಿ.
ಹೋಗಿ ಹೊಡ್ಕೊಂಬಂದಾರ ಆಸ್ತಿ ಈಗ ಅವರು, ಅದಕ್ಕೆಲ್ಲ ಎಟ್ ಸೊಕ್ಕಿಲ್ಲ ಹೊಂಟಾರ. ನಿನಗೇನು ಮಣ್ಣು ಗೊತ್ತದ ಬಾ.
ರೀ ನೋಡಿದ್ರೇನ ಬಿದ್ರಿ, ಎರಡ್ ಸೊಕ್ಕಿಲಿಂದ ಹೋತಾಳ್ರಿ ಸೆಟ್ ನನ್ ಮುಂದೆ.
ಹೋಲ್ ಬಾ, ಆ ಚಟ ನಿನಗೆ ಗೊತ್ತೇ ಅದಿಲ್ಲ, ಮೊದಲೇ ಹಿಂಗೆ ಅದಾವ ನಮ್ಮ ಅದಾವ ಬಾ.
ಏನೋ ಮಾಮ ಹಿಂಗ ಮಕ್ಕೊಂದನ್ಲ.
ಯಪ್ಪ ಏಪ್ಪ ಏಪ್ಪ, ಯಾಕ ಆರಾಮಿಲ್ಲ?
ಹ, ಹ, ಹ. ಅವ್ವ ಯಾರು ದೊಡ್ಡ ಮಗಳ?
ಹಾ ಹಾ, ದೊಡ್ಡ
ನನಗೇನಾಗ್ಯದ ಅವ್ವ, ಕಡಿಮೆ ನೀ ಕಡದ್ರ ನಾಲ್ಕು ತೊಂಡ್ ಆಗಂಗ ಅದೀನಿ.
ಆರಾಮ ಇದ್ದಿಲ್ಲ?
ಹಾ, ನೀ ಆರಾಮದಿ ಇಲ್ಲ?
ಹ್ಮ್, ನಾನು ಆರಾಮಿದ್ದೆ ನೋಡಪ್ಪ.
ಹಾ, ಆ ಕಡೆ ಹೋಗಿ ಹೋಗಿ ಇವೆಲ್ಲ ಭಾಷೆನ ಪರಕ್ ಮಾಡ್ಕೊಂಡಿಯಲ್ಲ.
ಆರಾಮದಿ ಮಾಮ?
ಅಯ್ಯಯ್ಯೋ, ನೀನು ಮೂಡಿ ಎಲ್ಲಿ ಎಲ್ಲಿ ಹೇಳ?
ಇಬ್ರು ಕೂಡ ಬಂದೆವು.
ಹಾ, ಆರಾಮದಿರ?
ಆರಾಮ್ ನೋಡು ಮಾಮ.
ಹಾ, ಏನ್ ಹಿಂಗ್ ಹೊಂಟಿರಿ?
ಪಾ, ನಿನ್ ಜೀವ ಬಾಳ್ ನೆನ್ಸಲ್ಗತ್ತಿತ್ತು, ಅದಕ್ಕೆ ನಾಲ್ಕ್ ದಿವ್ಸ ಮನಿಗ್ ಹೋಗ್ಬೇಕಂತ ಬಂದಿದ್ದೆವು.
ಹಾ
ಮೊನ್ನೆ ಏನಾಗ್ಯದ ಮಾಮ, ರಾತ್ರಿ ಬಾರಕ್ಕೆ ಎದ್ದು ಕೂತಾಳ, ಎದ್ದು ಕೂತಾಳ.
ಹಾ
ಯಾಕೆ ಹಿಂಗೆ ಎದ್ದು ಕೂತಿದ್ ಏತ್ ನಾ ಕೇಳ್ತೀನಿ. ಅಪ್ಪ ಬಂದಾನ, ಅಪ್ಪ ಬಂದಾನ, ಅಪ್ಪ ಬಂದಾನ, ಅಪ್ಪ ಬಂದಾನ. ಹೋಗಿ ಬಾಗಲ ತೆರೆದು ನೋಡ್ತೀನಿ, ಅಲ್ಲೆಲ್ಲಿ ಅಪ್ಪ ಹಿಂದಿನ ಬಂದು ಕೇಳ್ತೀನಿ, ಎಲ್ಲೇನ ನಿಮ್ಮ ಅಪ್ಪ ಬಾಗಲ ತೆರೆದು ನೀ ಅಂದಿ.
ಹ್ಮ್ ಹ್ಮ್
ಅನನ್ ಏನತ್ತಾಳ, ಕನಸ್ನ್ಯಾಗ ಬಂದಿದ್ದತ್ತ.
ಹೌದಾ?
ಹೌದಪ್ಪ, ಅದಕ್ಕೆ ನಾಲ್ಕ್ ದಿವ್ಸ ನಿನ್ ಕರ್ಕೊಂಡ್ ಹೋಗ್ಬೇಕಂತ ಬಂದೀನಿ.
ಹೌದವ್ವ, ನನಗೂ ಸುದ್ದಿ ಬಂದಿತ್ತು ನೀವು ಕರ್ಯಾಕ ಬರ್ತೀರಿ ನಾಲ್ಕು ದಿನ ಅಂತೇಳಿ.
ಹೌದಪ್ಪ, ಯಾರ್ ಹೇಳಿರ್ ನಿಂಗ?
ಮತ್ತಾರು ಹೇಳ್ತಾರ? ನನಗೂ ಕನಸ.
ನೋಡಿ, ನಾ ಏನ್ ಹೇಳಿ ನಿನಗ, ಎಟ್ ಜೀವ ನಿಮ್ಮ ಮಾಮ ನಿನ್ನ ಮ್ಯಾಗ, ನಿನಗ್ ಬಿದ್ದ ಕನಸಿ ಅವನಿಗೆ ಬಿದ್ದ ನೋಡು. ನಾ ಹೇಳಿಲ್ಲ ನಿನಗೆ ಮೊದಲೇ.
ನಮ್ಮ ಅಪ್ಪ ಎಷ್ಟೊತ್ತ ಮಕ್ಕೊಂಡ್ ನಾನು ಏನು ಅಲ್ಲೆಲ್ಲಲ್ಲ ಒಂದು ಜೋಡಿ ಹೋಗೈತಂದ್ರ ಈ ಮತ್ತೊಂದ್ ಜೋಡಿ ಬಂದತ್ತಲ್ಲ. ಯಪ್ಪ, ಇವ್ರು ಮತ್ತೆ ಕರ್ಕೊಂಡ್ ಹೋಗಕ್ ಬಂದಾರ ಇವ್ರು.
ಓನಪ್ಪ, ನಾಲ್ಕು ದಿನ ಒಯ್ಯಾಕ ಬಂದಾರ ನನ್ನ.
ಇವ್ರು ಒಯ್ಯಾಕ್ ಬಂದಿಲ್ಲಪ್ಪ, ಅವ್ರ ಎದಕ್ ಬಂದಿದ್ರು ನೋಡ, ಆ ಕೆಲ್ಸಕ್ಕ ಇವ್ರು ಬಂದಾರ. ಮತ್ ನಾನ್ ನಿನಗ್ ಏನ್ ಹೇಳಿದ್ನ ಪ್ರಯತ್ನ ಹೋಗ ನೆನಪೈತಿಲ್ಲ?
ಅಯ್ಯ, ಹಂಗ್ಯಾಕ ತಮ್ಮ, ನಾಲ್ಕ್ ದಿವ್ಸ ಅಪ್ಪನ್ ಕರ್ಕೊಂಡ್ ಹೋಗ್ತೀನಿ.
ಹಾ, ನಾಕ್ ದಿವ್ಸ ಕರ್ಕೊಂಡ್ ಹೋಗಿ ಈಗ ಬಂದಾಳ. ಈಗ ವಯಸ್ಸಾಗೈತಿ ಕರ್ಕೊಂಡ್ ಹೋಗ್ತೀನಿ ಅಂತಾಳ. ಅವಾಗ ಅವು ಸತ್ ಮೇಲೆ ಅವತ್ ಸತ್ ದಿವ್ಸ ಮತ್ ಮತ್ತೆ ಆರನೇ ದಿವ್ಸಕ್ ಬಂದ್ರೆ ನೀನ್ ಅಂತವ್ರ ಆಸ್ತಿ ನೋಡ್ಯಾರ ಈಗ ಬಂದಾರ ಈಗ. ಹಾ, ನಾಕ್ ದಿವ್ಸ ಕರ್ಕೊಂಡ್ ಹೋಗ್ತೀನಿ, ಐದ್ ದಿವ್ಸ ಕರ್ಕೊಂಡ್ ಹೋಗ್ತೀನಿ. ಬ್ಯಾಡ ಹೋಗ್, ನಾ ನಮ್ಮ ಅಪ್ಪನ ಜಪಾನ್ ಮಾಡ್ತೀನಿ ಹೋಗ್ರಿ.
ನಿಮ್ಮ ಅಪ್ಪ ಒಬ್ಬನೇ, ನಮ್ಮ ಅಪ್ಪ ಅಲ್ಲೇನು?
ಹ್ಮ್ ಗಾತ ಇಷ್ಟು ದಿವ್ಸ ಇದ್ದಿದ್ರ ನಿನಗ ಅಪ್ಪ, ಈಗ ಬಂದನ ಅಪ್ಪ. ಹಾ, ಅಪ್ಪ ಅಂತ ಅಪ್ಪ ಬಂದಾಳ ಇಲ್ಲಿ.
ಏ ನೀನು ಹಿರಿದವಳ, ಬಂದವ್ರಿಗೆಲ್ಲ ಹಂಗ ಯಾಕೆ ಮಾತಾಡಕತ್ತಿಲ್ಲ? ಅವರು ನಾನು ಹೊಟ್ಯಾಗ ಹುಟ್ಟಿದ ಮಕ್ಕಳದಾವು. ಹುಚ್ಚು ನನ್ನ ಮಗನ ಕಾಯ ಮದ ಆಗ ಇಡ್ಲಿ ಏನೊಂದು ಬಕ್ಕ ನಂಗ.
ಏ ನಿನಗೆ ಹೇಳದನ್ನ ಮುಂಗಾರು ಹೇಳೋ ಜಿಟ್ಟಿ ಏಟದನ ಹ್ಯಾಂಗ ಮಾತಾಡತ್ತನವ. ಇವನ್ ಆಸ್ತಿ ಸಲೇ ಬಂದಿವತ್ತ ನಡಿ ನಡಿ ಹೋಗ್ತೇವ ಮೋನು.
ಇಲ್ಲ ಹಳೇದಲ್ಲ, ಹಂಗ ಮಾಡ್ಬೇಡ.
ಏನ್ ಮಾತಾಡೋಣ ಯಾವ ಮಾತಾಡೋಣ ಇದು ಹುಚ್ಚ.
ಹುಚ್ಚು ಹುಡುಗ.
ಮಾನ್ಯ ಕೇಳಿಲ್ ನೀ ಅವಂದು ಎಲ್ಲ ನಾವು ಎಲ್ಲ ಅಲ್ಲಿ ಫೋನ್ ಹಚ್ಚಿ ಹಚ್ಚಿ ಕೇಳ್ತೇವೆ, ಬಾರ ಬರ್ತೇನು ಕೂಡ ಕಿವಿಗಾಡ ಠೊಳ್ಳ ನಂಗ ಯಾಕೆ ಕೇಳಿದ್ರಲ್ಲ ಹೇಳ.
ಅಯ್ಯೋ ತಡ್ರಿ, ಒಂದ್ ಮಾತ್ ಕೇಳ ಅಪ್ಪಗೆ ಇನ್ನೊಂದ್ ಮಾತ.
ಆಯ್, ಒಂದ್ ಮಾತು ಏನಿಲ್ಲ, ನಡಿದೊಂದ ಈಗ ಮುಂದ್ ಒಂದಿದ್ ನಾನ್ ನೋಡ್ಕೋತೀನಿ ನೋಡ್ರಿ. ಹಾ, ಬಂದಾರ ಇಲ್ಲಿ.
ಸಿಗುನಿ ಆ ಕಡೆ ಸಿಗುನಿ ಬಾ ನೀ ನಮ್ಮ ಊರಿಗೆ ಕರ್ಲಾಕ ನಿಂದ ಆವ.
ಹಾ ಯಪ್ಪ, ಅಕ್ಕಗಳಿಗೆ ಫೋನ್ ಹಚ್ಚಿ ಕರ್ಸಾತಿ ಏನು?
ಏನ್ಲೇ, ಏನ್ ಗಂಟು ಬಿದ್ದಿಲ್ಲ, ಅವ್ರನ್ನ ಯಾಕೆ ಕರೆಸಲೇ? ನಂದು ಜೀವ ನೆನಸ್ತದಂತ ಮಕ್ಕಳಿಗೆ, ಅದಕ್ಕೆ ಬರಾಕತ್ತಾರ ಅವ್ರು.
ಹ್ಮ್ ಇಷ್ಟು ದಿವ್ಸ ನೆನೆಸಿದ್ದಿಲ್ಲ ನನ್ ಜೀವ.
ಅದಕ್ಕೇನ ಗೊತ್ತಲ್ಲೇ, ಒಳಗಿಂದ ಒಳಗ ಈ ನಮೂನಿ ಅದಾರ ಅನ್ನೋದು ಯಾವನಿಗೆ ಗೊತ್ತು? ಆದ್ರೂ ಬಂದವರಿಗೆ ಸಮಾಧಾನದಿಂದ ಹೇಳಿ ಕಳಿಸೋದು ಕಲಿ.
ನಿನಗ್ ನಾ ಏನ್ ಹೇಳತ್ತೀನಪ್ಪ, ನನ್ನ ಮದುವೆ ಆಗೋ ಮಟ್ಟ ಇದೇನು ಹೊಣೆ ಹೊತ್ಕೋ ಬ್ಯಾಡ ಅತ್ತ ಬ್ಯಾರೆ ಹೇಳಾಕ್ ಕುಂತೀನಿ. ಸುಮ್ ಕುಂದ್ರು, ನಿಂದೇನು ಊಟ ಮಾಡು, ಹೊಲ ಕೈ ಮಕ್ಕೋ ಸುಮ್.
ನೀ ಹಿಂಗ ಮಾಡ್ಕೊಂತ ಹೋದ ನಿಂದ ಆಗಂಗೆ ಇಲ್ಲ ಮದ್ವಿ.
ಏ ಅಪ್ಪ, ಮದ್ವಿ ಮಾಡ್ಬೇಕ್ ನಂದ ಹೇಳಾತಿ ನೋಡು.
ಲೇ, ನಿನಗ ಒಂದ್ ಮಾತು ಹೇಳ್ತೀನಿ, ಅವ್ರು ಮ್ಯಾಗ ಮ್ಯಾಗ ಎದಕ್ ಬರಾಕತ್ಯಾರ?
ಅಪ್ಪ
ನಿಮ್ಮ ಅಪ್ಪನ ಸಾಯಿ ಹೊಡಿಬೇಕಂತ ಬಂದು ಆಸ್ತಿ ತಗೋಬೇಕಂತ ಬರಾಕತ್ಯಾರ. ನೀ ಎಲ್ಲಾರ ಹುಚ್ಚುಚ್ಚನಾಕಾರ ಮಾತಾಡೋದು, ಅದನ್ನ ಮಾಡಿದೆ ಇದನ್ನ ಮಾಡಿದೆ ಅಂದ್ರ ನನ್ನ ಕಲಾಸ್ ಮಾಡಿ ಹೋಗಿತ್ತಾರ. ಅವಾಗ ನೀ ಪರದೇಶ ಆಗ್ತಿದಿ. ಪರದೇಶ ಆಗಿಂದ ನೀನು ಬಿಕಾರಿ ಆದಂದ್ರ ನಾನು ಅಲ್ಲಿ ದೆವ್ವಾಗಿ ಬಂದು ನಿನ್ನ ನೋವು ಅಳ್ಕೊಂತ ಕೂಡ್ಲೆ ನಿನ್ ಮುಂದ.
ಇಲ್ಲ ಅಪ್ಪ, ಇನ್ ಮ್ಯಾಗಿಂತ್ರ ನೀ ಏನ್ ಹೇಳ್ತಿ ಅದ್ನ ಮಾತ್ಕತ್ತೀನಿ. ಬರ್ಲಿ ಅವ್ರೀಗ.
ಏನಿಲ್ಲ, ಬಂದಾಗ ಒಮ್ಮೆ ರಮಿಸೋದು, ಸುಮ್ಮನೆ ಕಳಿಸೋದು.
ಹ್ಮ್ ಹ್ಮ್
ಆ ನಿನ್ನ ಮದುವೆ ಆಗೋ ತನಕ, ಆಸ್ತಿ ನಿನ್ನ ಹೆಸರಲ್ಲೇ ಬರೋ ತನಕ ಸುಮ್ಮಿರು ನೀ.
ಹ್ಮ್ ಸುಮ್ ಇರ್ತೀನಿ ಅಪ್ಪ, ನಿನ್ ಮಾತ್ ಕೇಳ್ತೀನಿ.
ಯಾವ್ದಕ್ಕೂ ಅವ್ರಿಗೆ ಎದುರು ಮಾತಾಡಬೇಡ.
ಹ್ಮ್
ಗಾವಳ ಅದಾರ ಅವ್ರು. ಮೊದಲ ನಾವಿಬ್ರು ಇಟ್ಟಿಟ್ಟು ಅದೀವಿ, ಅವ್ರ ಮನಗಂಡ ಗಾವಳ ಅದಾರ. ಎಲ್ಲಾರ ಒಯ್ದ ಕೇಶ ಹಳ್ಳದಾಗ ಗಿಳದಾಗ ಮುಚ್ಚಿ ಬಂದ್ರಂದ್ರ ಅನಾಥ ಶವ ಆಗಿ ಹೊಯ್ಕೊಂತ ಹೋಗ್ತೀವಿ ನಾವು. ಅವಾಗ ಒಟ್ಟು ಹೊಲ ಹೊಡ್ಕೊಂತಾರ. ಅದಕ್ಕೆ ನಿನಗೆ ತಿಳಿಸಿ ಹೇಳ್ತೀನಿ, ಮಾತನ್ಯಾಗ ಮಳ್ಳು ಮಾಡ್ಬೇಕು.
ಅಪ್ಪ
ಅಕ್ಕನ್ನ ಮಾವನ್ನ ತಿಳಿತಿಲ್ಲ?
ಹಾ ಹ್ಮ್
ಹಾ, ಆಟ ಮಾಡು, ಏನಾಗಲ್ಲ, ನೀ ಆರಾಮ್ ಇರ್ತಿದಿ.
ನನ್ ಮದ್ವಿ ಮಾಡಿಸ್ತಿಲ್ಲಪ್ಪ ಮತ್ತೆ.
ಅಲಾವನ ಮತ್ ಎದಕ್ ಅದಿನ ನಾ ನಿನ್ನ ಮದ್ವಿ ಮಾಡೋ ಸಂಬಂಧನ ಉಳ್ದೇನ್ ನೋಡು.
ಹ್ಮ್ ಹ ಮದ್ವಿ ಮಾಡೇ ಸಾಯಿನಿ ಮತ್ತ.
ಏ ನೀನು ಅನ್ಬೇಡ್ರಿ, ಮದ್ವೆ ಆಗಿಂದ ಮೊಮ್ಮಕ್ಕಳು ಕಂಡ ಸಾಯ್ತೀನಿ ನಾ.
ಹೌದಾ? ಹ್ಮ್ ಆಯ್ತಾಳಪ್ಪ, ನೀ ಹೇಳಿದಂಗ ಕೇಳ್ತೀನಿ. ನಾ ದನಕ್ ಮೇವ್ ಹೋಗ್ಯಾಕ್ ಹೋಗ್ತೀನಿ. ಮತ್ ಇದೊಂದಪ್ಪ, ಅಣ್ಣ ಇರ್ಲಾರ್ದಾಗ ಅವ್ರ ಏನ್ರ ಕರ್ಯಾಕ್ ಬಂದ್ರ ಬೆನ್ನ ತೊಳಾದಿ ಅಂದ್ರ ನೋಡ ನಿನ್ ಮತ್ ಹೇಳತ್ತೀನಿ.